ನನಗಂತೂ ಇವತ್ತು ತುಂಬ ಖುಷಿಯಾಗಿದೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ಈ ಸಡನ್ ವೀಡಿಯೋ ಮಾಡಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ನಿಮ್ಮ ಟೈಮ್ ಜಾಸ್ತಿ ತೊಗೊಳ್ಳೋ ಕೇವಲ 2 ಸೆಕೆಂಡ್ಸ್ ಅಷ್ಟೇ, ಓಕೆನಾ? ನಾನು ಲೈವ್ ಶುರು ಮಾಡಿ ಆಲ್ಮೋಸ್ಟ್ ಒಂದು 20 ದಿನ ಆಗಿರ್ಬೋದು. ಅದರಲ್ಲಿ ನಾನು ಒಂದು ಸಕ್ಸಸ್ ನೋಡಿದೆ, ಅದು 13K Sahana Kishore vlogs ಅಂತ, ಓಕೆನಾ? ಸ್ಟೆಪ್ ಬೈ ಸ್ಟೆಪ್ ಅದು ನನ್ನ ಫಸ್ಟ್ ಮಗು ಅಂತಲೇ ಹೇಳ್ಬೋದು ವೈಟಿಲಿ. ಅದನ್ನು ಹೆಸರಿಂದ ಹಿಡಿದು ಅವ್ರ ಚಾನಲ್ ಹೆಸರು ಎಲ್ಲ ಚೇಂಜ್ ಮಾಡಿಸಿದ್ದು ನಾನೇ. ಅದು ಟ್ಯಾಗ್ಸ್ ಕೊಟ್ಟು ಏನೇನು ಇನ್ಫಾರ್ಮೇಷನ್ ಬೇಕೆಲ್ಲ ಕೊಟ್ಟಿದ್ದು ನಾನೇ. ನನಗೊಂದು ಕಡೆ ಹೆಮ್ಮೆ ಇದೆ. ಇದು ಸೆಕೆಂಡ್ ಚಾನಲ್ಲು. ಈಗ ನಿನ್ನೆ ಕೊಟ್ಟಿರೋದು, ನಾನು ಕೊಟ್ಟಿರೋ ಇನ್ಫಾರ್ಮೇಷನು, ನಾನು ಕೊಟ್ಟಿರೋ ಚೇಂಜಸ್ನ ಮಾಡಿಕೊಂಡು ಈ ವಿಡಿಯೋ ಮಾಡಿದ್ದಾರೆ. 1.4K ಓಡ್ತಿದೆ. ಇದಕ್ಕೆ 160 ಅಷ್ಟೇ ಇರೋದು. ಪುಟ್ಟ ಚಾನಲ್ ಇದು. ನಾ ಹೇಳ್ದಂಗೆ ಸ್ಟೆಪ್ ಬೈ ಸ್ಟೆಪ್ಸು ಅವರೆಲ್ಲ ಫಾಲೋ ಮಾಡಿದ್ದಾರೆ. ಬರೀ ನಾವು ಹೇಳಿದ ತಕ್ಷಣ ಟ್ಯಾಗ್ಸ್ ಹಾಕ್ಬಿಟ್ರೆ, ಅದು ಹಾಕ್ಬಿಟ್ರೆ, ಇದು ಹಾಕ್ಬಿಟ್ರೆ ಬಂದ್ಬಿಡುತ್ತಾ ಅಂತ ಅನ್ನೋರಿಗೆ ಇಲ್ಲೊಂದು ಉದಾಹರಣೆ ಕೊಡ್ತೀನಿ ನೋಡಿ. ಫಸ್ಟು ವೀಡಿಯೋ ನೋಡಬೇಕು ನಾವು. ವೀಡಿಯೋ ನೋಡಿ ಅಲ್ಲಿ ಹೇಳಬೇಕು ಏನು ಅಂತ. ಸೊ ಇದು ಎಕ್ಸ್ಪೀರಿಯನ್ಸ್ ಆಗಿರೋರ್ಗೆ ಮಾತ್ರ ಗೊತ್ತಾಗುತ್ತೆ. ಸೊ ಇವತ್ತು ಈ ಸಿಹಿಯಾದ ಸುದ್ದಿ ಅಂದರೆ ನನಗೆ ಒಂದು ಹೋದ ವಾರ ನನಗೆ 13K ಸಿಕ್ತು, ಒಂದು ಲಕ್ಕಿ ಡ್ರಾ ನಮ್ಮ ಯೂಟ್ಯೂಬ್ ಫ್ಯಾಮಿಲಿಯಿಂದ ಸಹನಾ ಕಿಶೋರ್ ಬ್ಲಾಗ್ಸು. ಇವತ್ತು ಬಂದಿರೋದು ತ್ರಿಪುರ ವಾಸಿನಿ ಬ್ಲಾಗ್ಸ್. ಅವ್ರದ್ದು ಅಷ್ಟೇ, ನಿನ್ನೆಯಿಂದ ಇವತ್ತಿಗೆ 1.4K ವೈರಲಾಗಿ ಹೋಗ್ತಿದೆ. ನಿನ್ನೆ ರಾತ್ರಿ ಅದು 648 ಇತ್ತು ನಾನು ನೋಡಿದಾಗ, ಬೆಳಗ್ಗೆ 1 ಇತ್ತು, ಈಗ 1.3 ಇತ್ತು ಮಧ್ಯಾಹ್ನ, ಈಗ 1.4 ಓಡ್ತಾ ಇದೆ. This is also a viral video. So ಈ ಖುಷಿಯಾದ ವಿಷಯನ ನಾನು ಹಂಚ್ಕೊಳ್ಳೋಕೆ ತುಂಬ ಇಷ್ಟಪಡ್ತೀನಿ. ಯಾಕೆಂದರೆ ಒಂದು ಲೈವ್ ಮಾಡಬೇಕಾದ್ರೆ ಎಷ್ಟು ಶ್ರಮ ಇರುತ್ತೆ. ನಾನು ಎಲ್ಲರಂಗೂ ಲೈವ್ ಮಾಡೋಕ್ಕೆ ನನ್ನ ಕೈಲಾಗಲ್ಲ. ನಾನು ಅಲ್ಲಿ ಬರೋ ಪ್ರತಿಯೊಬ್ಬರು ಯಾರ್ಯಾರು ಬರ್ತಾರೆ ನೋಡಿ, ಅವ್ರನ್ನ ಹೇಮಾ ಅಂತಲೇ ಮಾಡ್ತೀನಿ. ಯಾಕೆಂದರೆ ಒಂದೊಂದು ವೀಡಿಯೋನೂ ನಮಗೊಂದು ಮಗು ಇದ್ದಂಗೆ. ನಾವು ಅದನ್ನು ಎಷ್ಟು ಕಷ್ಟಪಟ್ಟು ಮಾಡ್ತೀವಿ ನಮ್ಗೆ ಗೊತ್ತಿರುತ್ತೆ. ನಮ್ಗೆ ಎಷ್ಟು ಪರಿಶ್ರಮ ಇರುತ್ತೆ ಆ ವೀಡಿಯೋ ಮಾಡೋದ್ರಲ್ಲಿ. ಅದು ಚೆನ್ನಾಗಿ ಓಡಲಿಲ್ಲ, ವ್ಯೂಸ್ ಬರಲಿಲ್ಲ ಅಂದರೆ ನಮಗಾಗೋ ನೋವು ನಮಗೆ ಗೊತ್ತಿರುತ್ತೆ. ಸೊ ನಾನು ಪ್ರತಿಯೊಬ್ಬರು ಅಲ್ಲಿ ಬರೋರು ಕೆಲವ್ರು ಬೇಜಾರಾಗಿರ್ಬೋದು, ಏನು ಈ ಅಮ್ಮ ಇಷ್ಟು ರೂಡಾಗಿ ಮಾಡಿರ್ತಾಳೆ, ಮಾತಾಡ್ತಾಳೆ ಅಂತ. ಬಟ್ ನನಗೆ ಬೇರೆ ಗೋ ಇಲ್ಲ. ಯಾಕಂದರೆ ನಾನು ಪ್ರತಿಯೊಬ್ಬರು ಚಾನಲ್ಗೂ ನನಗೆ 10 ನಿಮಿಷ 15 ನಿಮಿಷ ಬೇಕು ಚೆಕ್ ಮಾಡೋದು ನಿಟ್ಟಿನಲ್ಲಿ. ಸೊ ಯಾರ್ಯಾರು ಬೇಜಾರು ಮಾಡ್ಕೊಬೇಡಿ, ಬನ್ನಿ. ನಾನು ಡೆಫಿನೆಟಾಗಿ ಟೈಮ್ ತೊಗೊಳ್ತೀನಿ. ನಾನು ಟೈಮ್ ತೊಗೊಂಡು ನೀವು ಬರೋದೇನು, ನಮ್ಮ ವ್ಯೂಸ್ ಬರಬೇಕು, ಚೆನ್ನಾಗಿ ಆಗ್ಬೇಕು ನಮ್ಮ ಚಾನಲ್ ಅಂತ ತಾನೆ. ಅದಕ್ಕೋಸ್ಕರ ನಾನು ಕಷ್ಟಪಡ್ತಿದ್ದೀನಿ, ಪಾಪ ನೀವು ವೀಡಿಯೋಸ್ ಹಾಕ್ತಿದ್ದೀರಾ. ಸೊ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಲೈವಲ್ಲಿ ನನಗೆ ಸಪೋರ್ಟ್ ಮಾಡಿ. ನಾನೇನು ಜಾಸ್ತಿ ಹೊತ್ತು ಇರಿ ಅಂತ ಹೇಳಲ್ಲ. ನಿಮ್ಮ ವೀಡಿಯೋಸ್ ನೋಡುವಾಗ ನನಗೆ ಕೆಲವೊಂದು ಪ್ರಶ್ನೆಗಳಿರುತ್ತೆ, ನೀವು ಆ ಪ್ರಶ್ನೆಗೆ ನನಗೆ ಉತ್ತರ ಕೊಡಬೇಕು. ನಾನು ಇದನ್ನು ಚೇಂಜ್ ಮಾಡೋಂದ್ರೆ you should be ready. Yes, ಆಯಿತು ಅಕ್ಕ ಚೇಂಜ್ ಮಾಡ್ತೀನಿ ಅಂತ. ಇವ್ರು ಚೇಂಜ್ ಮಾಡಿದ್ರು, ಸಹನಾ ಚೇಂಜ್ ಮಾಡಿದ್ರು. ಸಹನಾ ಇನ್ಫ್ಯಾಕ್ಟ್ ಅವಳು ಇದನ್ನೇ ಚೇಂಜ್ ಮಾಡಿಬಿಟ್ಲು, ಯೂಟ್ಯೂಬ್ ಚಾನಲ್ ಹೆಸರೇ. ಸೊ ಅಕ್ಕ ನೀವು ಹೇಳ್ತಿರಂಗೆ ನಾನು ಚೇಂಜೇ ಮಾಡ್ತೀನಿ ಅಂತ. ತ್ರಿಪುರವಾಸಿನೂ ಅಷ್ಟೇ, it was trending, ನನಗೆ ಇಷ್ಟ ಆಯಿತು ಹೆಸರು, ಸೊ ಅದನ್ನು ಇಟ್ಕೊಂಡ್ಲು ಅವಳು. So it was nice. So ನಾವು ಹೇಳ್ದಂಗೆ ಕೇಳಿಕೊಂಡು, ನಾವು ಹೇಳ್ದಂಗೆ ಕೇಳಬೇಕು ಅಂತಿಲ್ಲ. ಸೊ ನಾವೇನೇನು ಟಿಪ್ಸ್ ಕೊಡ್ತೀವಿ ಅದನ್ನೆಲ್ಲ ನೀವು ಕೇಳಿಕೊಂಡು ನಿಮ್ಮ ವ್ಯೂಸ್ನ ಇನ್ಕ್ರೀಸ್ ಮಾಡ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ನನಗೆ ದಸರಾ ಹಬ್ಬದ ದಿನ ಫಸ್ಟು ಸಿಹಿ ಸುದ್ದಿ ತ್ರಿಪುರವಾಸಿನಿ ವ್ಲಾಗ್ಸ್ ವೈರಲ್ ಆಗಿದೆ. ಸೊ ನನ್ನ 2 ಯೂಟ್ಯೂಬ್ ಚಾನಲ್ ವೀಡಿಯೋಸು ನನ್ನ ಗೈಡೆನ್ಸಲ್ಲಿ ವೈರಲ್ ಆಗಿದೆ. ಸೊ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಹೇಳಿ. Thank you.